ನಮಸ್ತೆ friends, welcome back to my channel Jaya Hegde Kannada YouTube channel. ನಾನು ಜಯ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಮಸಾಲೆ ಪುರಿನ ನಾವು ಮನೆಯಲ್ಲೇ ಈಸಿಯಾಗಿ ಕಡಿಮೆ ಪದಾರ್ಥಗಳನ್ನು ಬಳಸ್ಕೊಂಡು ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ಹಾಗಾಗಿ ನೀವು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಮನೆಯಲ್ಲೇ ತುಂಬ ಈಸಿಯಾಗಿ ಮಾಡ್ಕೋಬೋದು, ತುಂಬ ರುಚಿಯಾಗಿ ಕೂಡ ಇರುತ್ತೆ, ಹೆಲ್ದಿಯಾಗಿ ಕೂಡ ನಾವು ಮಾಡ್ಕೋಬೋದು. ಪೇಟೆಯಲ್ಲಿ ತಿನ್ನಬೇಕಾದ್ರೆ ನಮಗೆ ರುಚಿ ಅನಿಸುತ್ತೆ, ಮತ್ತು ಅದಕ್ಕೆ ಯಾವುದಾವುದೋ ಫ್ಲೇವರ್ನ ಹಾಕ್ತಾರೆ, ಯಾವುದಾವುದೋ ಎಣ್ಣೆಯಲ್ಲಿ ಮಾಡಿರ್ತಾರೆ. ಹಾಗಾಗಿ ನಾವು ಮನೆಯಲ್ಲೇ ಈ ಯಾವಾಗ ಬೇಕೋ ಆವಾಗ ಮಾಡ್ಕೋಬೋದು. ಹಾಗಾಗಿ ನಾನು ಇವತ್ತು ಯಾವ ರೀತಿ ಮಾಡಿದ್ದೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಬನ್ನಿ ನೋಡೋಣ, ಮಸಾಲೆ ಪುರಿನ ತಿಂತಾ ಮಾತಾಡೋಣ.
ನೋಡಿ, ನಾನಿಲ್ಲಿ ಒಂದು 1 kg ಆಗುವಷ್ಟು ಬಟಾಣಿನ, ಅಂದರೆ ಒಣಗಿರುವಂಥ ಹಸಿರು ಬಟಾಣಿನೇ ನೆನೆಸಿಟ್ಕೊಂಡಿದ್ದೀನಿ. ನಿಮಗೆ ಟೈಮ್ ಇಲ್ಲ ಅಂದರೆ ನೀವು ಬಿಸಿ ಬಿಸಿ ನೀರಲ್ಲಿ 1-2 ಗಂಟೆ ನೆನೆಸ್ಕೊಂಡ್ರೂ ಸಾಕಾಗತ್ತೆ. ಇಲ್ಲ ಅಂದರೆ ಒಂದು 5ರಿಂದ 6 ಅವರ್ ನೆನೆಸ್ಕೋಬೇಕಾಗತ್ತೆ. ಹಾಗೆ 2-3 ಆಲೂಗಡ್ಡೆ, ಸ್ವಲ್ಪ ದೊಡ್ಡ ದೊಡ್ಡದು, ಅರ್ಧ ಕಿಲೋ ಆಲೂಗಡ್ಡೆನೇ ತೊಗೊಂಡಿದ್ದೀನಿ. ನೋಡಿ, ಅವನ್ನೆಲ್ಲ ನೆಂದಿರುವಂಥ ಬಟಾಣಿ ಮತ್ತು ಸಿಪ್ಪೆ ತೆಗೆದಿರುವಂಥ ಆಲೂಗಡ್ಡೆನ ಹಾಕಿ ನಾನು ಕುಕ್ಕರ್ ಒಳಗಡೆ ವಿಷಲ್ಸ್ ಹಾಕ್ಕೊಳ್ತೀನಿ. 1ರಿಂದ 2 ವಿಷಲ್ಸ್ ಹಾಕ್ಕೊಳ್ಳಿ. ತುಂಬ ಮೆತ್ತಗೆ ಬೆಂದಾಗ ನಾವು ಅದನ್ನು ರುಬ್ಬೋದು, ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ರುಬ್ಬಿದ್ರೂ ಸಾಕಾಗತ್ತೆ. ಹಾಗಾಗಿ ನೋಡಿ, ಚೆನ್ನಾಗಿ ಮೆತ್ತಗೆ ಬೆಂದಿರಬೇಕು. ನಾನು ವಿಷಲ್ಸ್ ಹಾಕ್ಕೊಂಡಿದ್ದೀನಿ. ಹಾಗೆ ನಾವು ಈ ಬಟಾಣಿನೆಲ್ಲ ಏನು ಮಾಡಬೇಕು ಅಂತ ಮುಂದೆ ಹೇಳ್ತೀನಿ. ನೋಡಿ, ಇಲ್ಲಿ ನಾನು ಮಸಾಲೆನ, ಅದಕ್ಕೆ ಮಸಾಲೆನ ಹಸಿರು ಮಸಾಲೆ ಮಾಡ್ತೀನಿ. ಹಾಗಾಗಿ ಹಸಿರು ಶೆಣ್ಮೆಣಸನ್ನು ತೊಗೊಂಡಿದ್ದೀನಿ, ಶುಂಠಿ, ಬೆಳ್ಳು, ಚಕ್ರ ಮೊಗ್ಗು. ನೋಡಿ, ಇದು ಚಕ್ರ ಮೊಗ್ಗು, ಕಾಳುಮೆಣಸು, ಚಕ್ಕೆ ಇಷ್ಟನ್ನು ತೊಗೊಂಡಿದ್ದೀನಿ. ನಾನಿಲ್ಲಿ ಒಂದು 15 ಜನಕ್ಕೆ ಮಾಡ್ತಾಯಿದ್ದೀನಿ, ಹಾಗಾಗಿ ಇವನ್ನೆಲ್ಲ ಇಷ್ಟಿಷ್ಟು ತೊಗೊಂಡಿದ್ದೀನಿ. ನೋಡಿ, ಪುದೀನ ಹಾಗೆ ಕೊತ್ತಂಬರಿ, ದಂಟು ದಂಟಾಗಿರುವಂಥ ಕೊತ್ತಂಬರಿನೇ ಇಲ್ಲಿ ಬೀಸಲಿಕ್ಕೆ ಹಾಕ್ಕೊಳ್ತೀನಿ. ಆಮೇಲೆ ನಮಗೆ ಅದು ಕೊಚ್ಚಿ ಹಾಕ್ಕೋಬೇಕಾಗತ್ತಲ್ಲ, ಅದು ಆ ಎಲೆ ಇರೋದನ್ನೆಲ್ಲ ಅದಕ್ಕೆ ಬಳಸ್ಕೋತೀನಿ. ನೋಡಿ, ಈ ರೀತಿ ಈ ಕಾಳುಗಳನ್ನು ಕೂಡ ನಾವು ರುಬ್ಕೋಬೇಕಾಗತ್ತೆ. ನೋಡಿ, ಆದಷ್ಟು ಮೆತ್ತಗೆ ಬೆಂದಿಲ್ಲ ಅಂದರೆ ಎಲ್ಲವನ್ನು ನೀವು ರುಬ್ಕೋಬೋದು. ಇಲ್ಲ ಅಂದರೆ ನೋಡಿ, ಈ ರೀತಿ ಸ್ಮ್ಯಾಶ್ ಕೂಡ ಮಾಡ್ಕೋಬೋದು ಚೆನ್ನಾಗಿ ಬೆಂದಿದೆ ಅಂತಾದರೆ. ನಾನಿಲ್ಲಿ ಅಷ್ಟೊಂದು ಚೆನ್ನಾಗಿ ಬೆಂದಿರಲಿಲ್ಲ, ನಾನು ಬೆಳಗ್ಗೆ ಡಿಸೈಡ್ ಮಾಡಿದೆ, ಹಾಗಾಗಿ ಅದನ್ನೆಲ್ಲವನ್ನು ರುಬ್ಕೋತೀನಿ. ನೋಡಿ, ಆ ಮಸಾಲೆನ ರುಬ್ಕೊಂಡು ನಾವು ಮಸಾಲೆ ಬೇಯಿಸಿರೋಂಥ ನೀರನ್ನೇ ಅದಕ್ಕೆ ಹಾಕ್ಕೋಬೋದು, ಅದನ್ನು ಎಸೆಯೋದು ಬೇಡ. ನಾನು ಬಾಣಲಿಗೆ ಸ್ವಲ್ಪ ಎಣ್ಣೆನ, ಕೊಬ್ಬರಿ ಎಣ್ಣೆನ ಹಾಕಿ ಬಿಸಿ ಇಟ್ಕೊಂಡಿದ್ದೀನಿ. ನೋಡಿ, ಇದನ್ನೆಲ್ಲ ಮಸಾಲೆನ ರುಬ್ಕೊಂಡಿದ್ದೀನಿ. ಎಲ್ಲ ಕಾಳುಗಳನ್ನು ನಾನು ಒಂದು ಸ್ವಲ್ಪ ಕಾಳುಗಳನ್ನು, ಒಂದು ಮುಷ್ಟಿ ಆಗುವಷ್ಟು ಕಾಳುಗಳನ್ನು ಬಿಟ್ಟು ಉಳಿದೆಲ್ಲವನ್ನು ನಾನು ರುಬ್ಕೋತೀನಿ. ಚೆನ್ನಾಗಿ ಏನೂ ರುಬ್ಕೊಳ್ಳೋ ಅವಶ್ಯಕತೆ ಇಲ್ಲ, ಸ್ವಲ್ಪ ತರಿತರಿಯಾಗಿದ್ದರೂ ಪರವಾಗಿಲ್ಲ, ಅದೇನು ಇದಾಗಲ್ಲ. ನೋಡಿ, ಎಣ್ಣೆನ ಬಿಸಿ ಮಾಡಿಕೊಂಡು ನಾನು ಆ ರುಬ್ಬಿರೋವಂಥ ಮಸಾಲೆನ ಮೊದಲು ಹಾಕ್ಕೋತೀನಿ. ಆ ಮಸಾಲೆ ಅದು ಎಣ್ಣೆಯಲ್ಲಿ ಫ್ರೈ ಆದಾಗ ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋಗಬೇಕು. ನಾವು ಎಲ್ಲವನ್ನು ಹುರಿದಿರಲ್ವಲ್ಲ, ಹಾಗಾಗಿ ಹಸಿ ವಾಸನೆ ಹೋಗೋವರೆಗೆ ನಾವು ಅದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿದರೆ ಅದರ ರುಚಿ ಬೇರೆ ಇರುತ್ತೆ.
ಹಾಗೆ ನಾವು ಇಲ್ಲಿ ರುಬ್ಬಲಿಕ್ಕೆ ಯಾವುದೇ ರೀತಿ ಈರುಳ್ಳಿನ ಬಳಸಲ್ಲ, ಮತ್ತು ಟೊಮೆಟೊ ಕೂಡ ನಾನಿಲ್ಲಿ ಯೂಸ್ ಮಾಡಿಲ್ಲ. ಟೊಮೆಟೊ ಹಾಕಿದರೂ ಕೂಡ ಫ್ಲೇವರ್ ಸ್ವಲ್ಪ ಚೇಂಜ್ ಆಗುತ್ತೆ ಅಂತ ನಾನು ಇಲ್ಲಿ ಟೊಮೆಟೊ ಹಾಕಿಲ್ಲ, ನೀವು ಬೇಕಾದರೆ ಹಾಕ್ಕೋಬೋದು. ಹಾಗೆ ನೋಡಿ, ಎಲ್ಲವನ್ನು ನಾನು ಅದೇ ಮಿಕ್ಸರ್ ಜಾರಿಗೆ ಹಾಕಿ ಬೀಸ್ಕೊತೀನಿ. ಒಂದಿಷ್ಟು ಕಾಳುಗಳನ್ನು ಹಾಗೆ ಇಟ್ಕೋತೀನಿ, ಹಾಕಲಿಕ್ಕೆ ಬೇಕಾಗತ್ತೆ. ಹಾಗೆ ನಾವು ಇಲ್ಲಿ ನೋಡಿ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇರ್ತೀನಿ. ಒಂದು 8ರಿಂದ 10 ನಿಮಿಷ ನಾನು ಅದನ್ನು ಫ್ರೈ ಮಾಡ್ಕೊಂಡ್ಮೇಲೆ ನಾನು ಮಸಾಲೆನ ಉಳಿದಿರೋವಂಥ ಕಾಳುಗಳ ರುಬ್ಬಿರೋದನ್ನೆಲ್ಲ ಹಾಕ್ಕೋತೀನಿ. ಅಲ್ಲಿವರೆಗೆ ನಾನು ಹಾಕಲ್ಲ, ಹಸಿ ವಾಸನೆ ಹೋಗದೆ ಹೋದರೆ ಅದು ಅಷ್ಟು ಚೆನ್ನಾಗಿರಲ್ಲ ಅಂತ. ಹಾಗೆ ನೋಡಿ ಒಂದು 10 ನಿಮಿಷ ಅದನ್ನು ಬೇಯಿಸ್ಕೊಂಡು ನೋಡಿ ಇಲ್ಲಿ ನುಣ್ಣಗೆ ನಾನು ರುಬ್ಕೊಬಂದಿನಿ. ಸ್ವಲ್ಪ ಒಂದೊಂದು ಕಾಳು ತರಿ ತರಿ ಇದ್ದರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ನೋಡ್ಬೋದು, ನಾನಿಲ್ಲಿ ಆಲೂಗಡ್ಡೆನ ಸ್ಮ್ಯಾಶ್ ಮಾಡ್ತೀನಿ. ತುಂಬ ಮೆತ್ತಗೆ ಬೆಂದಿತ್ತು ಅದು, ಹಾಗಾಗಿ ಸ್ಮ್ಯಾಶ್ ಮಾಡಿದರೆ ಸಾಕಾಗತ್ತೆ. ಇಲ್ಲ ಅಂದರೆ ಅದನ್ನು ಕೂಡ ನೀವು ರುಬ್ಕೊಂಡ್ರೂ ಕೂಡ ಚೆನ್ನಾಗಿರುತ್ತೆ. ಆದರೆ ಇಲ್ಲಿ ನಾನು ಒಂದೊಂದು ಹೋಳು ಬರಲಿ ಅಂತ ಆಲೂಗಡ್ಡೆನ ಒಂದೊಂದು ಕೈಯಲ್ಲೇ ಸ್ಮ್ಯಾಶ್ ಮಾಡಿ ಅದಕ್ಕೆ ಹಾಕ್ಕೋತೀನಿ. ನೋಡಿ, ಈಗ ನಾನು ಎಲ್ಲವನ್ನು ಹಾಕಿ ಅದಕ್ಕೆ ಫ್ರೈ ಮಾಡ್ತೀನಿ. ಲಾಸ್ಟಲ್ಲಿ ಒಂದು ಪದಾರ್ಥಗಳನ್ನು ಹಾಕಿದ್ದೀನಿ, ಅದು ಫ್ಲೇವರ್ ಚೆನ್ನಾಗಿರಲಿ ಅಂತ. ಅದನ್ನು ಹಾಗಾಗಿ ನೋಡ್ತಾ ಹೋಗಿ ನೋಡ್ಬೋದು. ನಾನಿಲ್ಲಿ ಅದಕ್ಕೆ ಈ ರೀತಿ ನಾವು ರುಬ್ಬಿರೋದನ್ನೆಲ್ಲ ಹಾಕಿ ಮತ್ತೆ ನೀರನ್ನು ಹಾಕಿ ಇಲ್ಲಿ ನಾವು ಸ್ವಲ್ಪ ತೆಳುವನೇ ಮಾಡ್ಕೋಬೇಕು. ಇಲ್ಲ ಅಂದರೆ ಅದು ಕುದೀತಾ ಕುದೀತಾ ದಪ್ಪ ಆಗಿಬಿಡತ್ತೆ. ನಮಗೆ ಅಂಗಡಿಗಳಲ್ಲಿ ಸಿಗೋವಂಥ ಈ ಮಸಾಲೆ ಪುರಿ ಥರನೇ ರುಚಿ ಟೇಸ್ಟ್ ಬರುತ್ತೆ. ಇದನ್ನು ಬೇಕಾದರೆ ಮಾಡಿ ನೋಡಿ. ಅಲ್ಲಿ ನಾವು ಒಳಗಡೆ ಸ್ವಲ್ಪ ನೀರನ್ನು ಹಾಕಿ ಕುದಿಸಿ ಕುದಿಸಿ ಕೊಡ್ತಾರೆ. ನಾವಿಲ್ಲಿ ಮನೆಯಲ್ಲಿ ಮಾಡುವಾಗ ಒಂದೇ ಸಾರಿಗೆ ಅದನ್ನು ಕುದಿಸಿ ಹಾಕ್ಕೋಬೋದು. ನೋಡಿ, ಈ ರೀತಿ ನಾನು ಒಂದೇ ಸಾರಿಗೆ ಕುದಿಸ್ಕೊಬಿಡ್ತೀನಿ. ಅಂದರೆ ಎಲ್ಲ ರೀತಿಯಲ್ಲೂ ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗತ್ತೆ ಅಂತ. ಇಲ್ಲ ಅಂದರೆ ಅವ್ರು ಮಾಡೋ ಹಾಗೆ ನೀವು ಮಾಡಬೇಕು ಅಂದರೆ ಎಲ್ಲವನ್ನೂ ಚೆನ್ನಾಗಿ ಒಂದು ಪಾತ್ರೆಯಲ್ಲಿ ಮಿಕ್ಸ್ ಮಾಡಿಕೊಂಡು, ಕೈಯಿಂದನೇ ಮಿಕ್ಸ್ ಮಾಡಿಕೊಂಡು ಮಧ್ಯದಲ್ಲಿ ಮಾತ್ರ ನಾವು ಅದನ್ನು ನೀರು ಹಾಕ್ತಾ ಹಾಕ್ತಾ ಕುದಿಸ್ತಾ ಹಾಕ್ಕೋಬೇಕಾಗತ್ತೆ. ನಾವು ಮನೇಲಿ ಮಾಡೋವಾಗ ಆ ರೀತಿ ಮಾಡೋ ಅವಶ್ಯಕತೆ ಇರಲ್ಲ, ಈ ರೀತಿಯೇ ಮಾಡ್ಕೋಬೋದು. ನೋಡಿ, ಎಲ್ಲವನ್ನೂ ಹಾಕಿ ನಾನು ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ ಸ್ವಲ್ಪ ಜಾಸ್ತಿನೇ ನಾನು ನೀರನ್ನು ಹಾಕ್ತೀನಿ. ದಪ್ಪ ತಳದ ಪಾತ್ರೆನ ತೊಗೊಂಡಿದ್ದೀನಿ ಇಲ್ಲಿ. ನಾನು ಆದಷ್ಟು ಕಬ್ಬಿಣದ ಪಾತ್ರೆಯನ್ನೇ ಇದಕ್ಕೆ ಯೂಸ್ ಮಾಡಿದ್ದೀನಿ. ನೋಡ್ಬೋದು ನೀವು ಇಲ್ಲಿ. ನನಗೆ ಕಬ್ಬಿಣದ ಬಾಣಲಿ ತುಂಬ ಈ ಚಲೋ ಅನಿಸುತ್ತೆ, ಅಂದರೆ ಚೆನ್ನಾಗಿ ಅನಿಸುತ್ತೆ. ನಾನು ಕಬ್ಬಿಣದ ಪಾತ್ರೆಯನ್ನು ಪಳಗಿಸೋದು ಕೂಡ ನಾನು ವಿಡಿಯೋ ಹಾಕಿದ್ದೀನಿ, ಬೇಕಾದರೆ ನೋಡ್ಕೊಳ್ಳಿ. ಸ್ವಲ್ಪ ಸ್ವೀಟ್ ಇರಲಿ ಅಂತ ನಾನು, ಅಂದರೆ ಅದು ಸೌಳಾಗತ್ತೆ ಅಂತ ನಮ್ಮ ಭಾಷೆಯಲ್ಲಿ ಹೇಳೋದಾದರೆ ಸೌಳಾಗತ್ತೆ, ಸೌಳು ಮುರಿಯೋ ಹಾಗೆ ಸ್ವಲ್ಪ ಸಕ್ಕರೆ ಹಾಕಬೇಕು, ಸಿಹಿ ಹಾಕಬೇಕು ಅಂತಾರೆ. ಹಾಗಾಗಿ 1 ಸ್ಪೂನು ಆಗುವಷ್ಟು ಸಕ್ಕರೆ ಹಾಕ್ತೀನಿ. ಹಾಗೆ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನಿಲ್ಲಿ ಹಾಕ್ತೀನಿ.
ಲಾಸ್ಟಲ್ಲಿ ನಾನು ಲಿಂಬೆ ಹುಳಿನ ಹಾಕ್ತೀನಿ. ಮತ್ತು ಇದಕ್ಕೆ ನಾವು ಇಲ್ಲಿ ವೈಟ್ ಮಸಾಲಾನ ಮಾಡ್ತೀನಿ. ನೀವು ಬೇಕಾದರೆ ರೆಡ್ ಚಿಲ್ಲಿ ಪೌಡ್ರ್ ಬೇಕಾದರೂ ಹಾಕ್ಕೋಬೋದು, ಇಲ್ಲ ಅಂದರೆ ಒಣ ಮೆಣಸಿನ್ಕಾಯಿ ಬೇಕಾದರೂ ಬ್ಯಾಡಗಿ ಗುಂಟೂರು ಹಾಕ್ಕೋಬೋದು. ನಮ್ಮ ಈ ಟೈಮಲ್ಲಿ ನೀವು ಬೇಕಾದರೆ ನಿಮ್ಮ ಖಾರ, ಸಿಹಿ, ಉಪ್ಪು ಎಲ್ಲ ಸರಿಯಾಗಿದೆಯೋ ಅಂತ ನೋಡಿಕೊಂಡು ಚೆಕ್ ಮಾಡಿಕೊಂಡು ಬೇಕಾದ್ದನ್ನು ಹಾಕ್ಕೋಬೋದು. ನೋಡಿ ಈ ರೀತಿ ನೋಡಿ ಈ ಹದದಲ್ಲಿದ್ದರೆ ಸಾಕಾಗತ್ತೆ. ಆದರೂ ಕೂಡ ಕುದಿಯೋವಾಗ ಮತ್ತೆ ದಪ್ಪ ಆಗತ್ತೆ. ಇನ್ನೂ ಸ್ವಲ್ಪ ತೆಳ್ಳಗೆ ಇದ್ದರೂ ಪರವಾಗಿಲ್ಲ, ನೋಡ್ಬೋದು. ಹಾಗೆ ನೋಡಿ ನಾನಿಲ್ಲಿ ಪಾವ್ ಭಾಜಿ ಮಸಾಲಾನ ಹಾಕ್ತೀನಿ. ಪಾವ್ ಭಾಜಿ ಮಸಾಲಾನ ನಾನಿಲ್ಲಿ ನೋಡಿ ಈ ಪ್ಯಾಕೆಟಲ್ಲೇ ತೊಗೊಂಡಿದ್ದೀನಿ. ಒಂದು 2 ಸ್ಪೂನ್ ಆಗುವಷ್ಟು ಪಾವ್ ಭಾಜಿ ಮಸಾಲ ಇತ್ತು ಅಷ್ಟೇ. ಆದರೆ ಇನ್ನೊಂದು ಸ್ವಲ್ಪ ಬೇಕಿತ್ತು ಅಂತ ಅನಿಸ್ತು. ಆದರೆ ನೀವು ಮನೆಯಲ್ಲಿ ಒಂದು 4 ಜನ 5 ಜನಿಗೆ ಮಾಡಬೇಕಾದ್ರೆ ಈ 2 ಸ್ಪೂನ್ ಹಾಕ್ಕೊಂಡ್ರೆ ಸಾಕಾಗತ್ತೆ. ಪಾವ್ ಭಾಜಿ ಮಸಾಲಾನ ಹಾಕ್ಕೊಂಡ್ರೆ ತುಂಬ ಫ್ಲೇವರ್ ಚೆನ್ನಾಗಿರುತ್ತೆ, ಅದನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ಗ್ರೀನ್ ಮಸಾಲ ಮಾಡ್ತಾ ಇರೋದ್ರಿಂದ ಒಣಮೆಣಸನ್ನು ಹಾಕಿಲ್ಲ. ಈ ರೀತಿ ಮಿಕ್ಸ್ ಮಾಡಿಕೊಂಡು ಕುದಿ ಬಂದಮೇಲೆ ನಾವು ಅದನ್ನು ಸರ್ವ್ ಮಾಡ್ಕೋಬೋದು. ನೀವು ಪುರಿನ ಬೇಕಾದರೆ ಮನೆಯಲ್ಲೇ ಮಾಡ್ಕೋಬೋದು, ಇಲ್ಲ ಪೇಟೆಯಲ್ಲೆಲ್ಲ ಸಿಗೋ ಪುರಿ ಕೂಡ ನೀವು ತಂದು ಯೂಸ್ ಮಾಡ್ಬೋದು. ನಾವು ಈ ಗಣೇಶ ಹಬ್ಬದಲ್ಲೆಲ್ಲ ವಡೆ ಮಾಡ್ತೀವಲ್ಲ, ಆ ವಡೆನ ನಾನು ಇದಕ್ಕೆ ಯೂಸ್ ಮಾಡ್ಕೊಂಡಿದ್ದೀನಿ. ಅದು ಕೂಡ ತುಂಬ ಚೆನ್ನಾಗಿರುತ್ತೆ, ಮುಂದೆ ನೋಡ್ತಾ ಹೋಗಿ. ಹಾಗೆ ಲಾಸ್ಟಲ್ಲಿ ಒಂದು ಲಿಂಬೆ ಹಣ್ಣನ್ನು ನಾನು ರಸನ ತೆಗೆದು ಹಾಕ್ತೀನಿ. ಲಿಂಬೆ ಹುಳಿ ಬೇಕಾದರೆ ನೀವು ಆಮೇಲೆ ಕೂಡ ಹಾಕ್ಕೋಬೋದು, ಇಲ್ಲ ಇದಕ್ಕೆ ಕೂಡ ಹಾಕ್ಕೋಬೋದು, ನಿಮ್ಮ ಟೇಸ್ಟಿಗನುಸಾರವಾಗಿ ಹಾಕ್ಕೋಬೋದು. ನಾನಿಲ್ಲಿ ಸ್ವೀಟ್ ಪಾನಿ ಏನು ಮಾಡಿಲ್ಲ. ನೀವು ಬೇಕಾದರೆ ಮೇಲಿಂದ ಸ್ವೀಟ್ ಪಾನಿ ಕೂಡ ಮಾಡ್ಕೊಂಡು ಹಾಕ್ಕೋಬೋದು, ಅದರ ಅವಶ್ಯಕತೆ ಇರಲ್ಲ. ಬೇಕಾದರೆ 2 ಸಕ್ಕರೆ ಮೇಲಿಂದ ಹಾಕ್ಕೊಳ್ಬೋದು ಸ್ವೀಟ್ ಬೇಕಾದವರು. ಸ್ವೀಟ್ ಬೇಡ ಅನ್ನೋರು ಹಾಗೆ ಕೂಡ ಇದನ್ನು ಯೂಸ್ ಮಾಡ್ಬೋದು. ನೋಡಿ ಈ ರೀತಿ ಬಂದಿದೆ. ನಾವು ಇದಕ್ಕೆ ಮೇಲೆ ಹಾಕಲಿಕ್ಕೆ, ಅಂದರೆ ಮಸಾಲೆ ಪುರಿ ಮೇಲೆ ಹಾಕಲಿಕ್ಕೆ ಒಂದಷ್ಟು ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಹೆಚ್ಕೋಬೇಕು. ಮತ್ತು ಈರುಳ್ಳಿನ ಒಂದಷ್ಟು ಸ್ವಲ್ಪ ಜಾಸ್ತಿನೇ ಹೆಚ್ಕೋಬೇಕು. ನಾನು ಹೆಚ್ಕೊಂಡಿದ್ದೀನಿ ನೋಡಿ. ಹಾಗೆ ನೋಡಿ, ಇದು ನಾನು ವಿಡಿಯೋ ಹಾಕಿದ್ದೀನಿ, ಇಷ್ಟು ಚೆನ್ನಾಗಿ ಬರುವಂಥ ಅಕ್ಕಿ ವಡೆ ಇದು. ಅದಕ್ಕೆ ನಾನು ಮಸಾಲೆ ಪುರಿ ಥರ ಮಾಡೋಣ ಅಂತ ಅದಿತ್ತಲ್ಲ, ಹಾಗಾಗಿ ಅದನ್ನೇ ನಾನು ಇಲ್ಲಿ ಸರ್ವ್ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ಪುರಿನ ಕೂಡ ಯೂಸ್ ಮಾಡ್ಕೋಬೋದು, ಇದು ಕೂಡ ಅದೇ ರೀತಿ ಟೇಸ್ಟನ್ನೇ ಕೊಡುತ್ತೆ. ತುಂಬ ರುಚಿಯಾಗಿತ್ತು. ನೀವು ಬೇಕಾದರೆ ಮಾಡ್ಕೊಳ್ಳಿ. ನಮ್ಮ ಕಡೆಯಲ್ಲಿ ಇದು ಗಣೇಶ ಹಬ್ಬ ಟೈಮಲ್ಲಿ ಮಾಡೇ ಇರ್ತಾರೆ. ಹಾಗಾಗಿ ಅದಕ್ಕೆ ನಾವು ಈ ರೀತಿ ಮಸಾಲೆನೇ ಮಾಡಿಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ಒಂದು ಸಾರಿ ಇದಕ್ಕೂ ಕೂಡ ಟ್ರೈ ಮಾಡಿ. ನಮ್ಮ ಕಡೆಯವರು ಈ ವಿಡಿಯೋನ ನೋಡ್ತಾ ಇದ್ದರೆ ಈ ರೀತಿ ಮಸಾಲೆನ ಮಾಡಿಕೊಂಡು ಯೂಸ್ ಮಾಡ್ಕೊಳ್ಳಿ.
ತುಂಬ ಚೆನ್ನಾಗಿರುತ್ತೆ. ಹಾಗೆ ನೋಡಿ, ನಾವಿಲ್ಲಿ ಸೇವು ಮತ್ತು ಖಾರ ಬೂಂದಿ ಇರಲಿಲ್ಲ, ನಾನು ಖಾರ ಬೂಂದಿನ ತಂದ್ಕೊಂಡಿರಲಿಲ್ಲ, ನೀವು ಬೇಕಾದರೆ ಅದನ್ನು ಹಾಕ್ಕೊಳ್ಳಿ. ನೋಡಿ, ಇಲ್ಲಿ ಸೇವು ಮತ್ತು ಖಾರನ ಹಾಕ್ಕೊಂಡು ಮೇಲಿಂದ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ತಿಂತಾಯಿದ್ರೆ ಆಹಾ, ಏನು ತುಂಬ ರುಚಿಯಾಗಿರುತ್ತೆ. ಈಗಂತೂ ಸ್ವಲ್ಪ ಮಳೆ ಮಳೆ ಬರ್ತಾ ಇದೆಯಲ್ಲ, ಹಾಗಾಗಿ ಒಳ್ಳೆಯ ಮಸಾಲೆ ಪುರಿ ರೆಡಿಯಾಗಿರುತ್ತೆ. ನೀವು ಹೇಗೆ ಮಾಡ್ತೀರಾ ಅಂತ ಕಾಮೆಂಟ್ ಮಾಡಿ. ನಾನು ಈ ರೀತಿಯಲ್ಲಿ ಮಾಡಿದ್ದೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನೂ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ನೋಡಿ, ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ಆಹಾ, ತಿಂತಾಯಿದ್ರೆ ತುಂಬ ರುಚಿಯಾಗಿರುತ್ತೆ. ಫ್ರೆಂಡ್ಸ್, ನನ್ನ ಇನ್ನೊಂದು ಚಾನಲ್ ಜೈ ಕನ್ನಡ ಸ್ಟೋರೀಸ್ ಅಂತ, ಆ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ.